ಪ್ರಿಯ ವೀಕ್ಷಕರೇ, ಏನೋ ಮಾಡಲು ಹೋಗಿ ಇನ್ನೇನೋ ಮಾಡ್ಕೊಳ್ತಾರೆ ಅಂತಾರಲ್ಲ, ಹಂಗಾಯ್ತು ಈ ವೈದ್ಯನ ಎಡವಟ್ಟು ಕೆಲಸ.
ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು.
ನಿಜ ನಿಜ, ಈ ಥರ ಇನ್ನೇನು ಕೆಲವೇ ದಿನಗಳಲ್ಲಿ ದಾಂಪತ್ಯ ಬದುಕಿಗೆ ಅಡಿಯಿಡಬೇಕಾಗಿದ್ದ ಈ ವೈದ್ಯನಿಗೆ ಅದ್ಯಾರು ಈ ಮನೆ ಮುರುಕ ಐಡಿಯಾ ಕೊಟ್ರೋ ಏನೋ, ಹೇಳಿ ಕೇಳಿ ವೈದ್ಯರಲ್ವೇ, ತನ್ನ ಕ್ಷೇತ್ರದ ವಿಚಾರವನ್ನೇ ಇಟ್ಕೊಂಡು ವಿಶೇಷವಾಗಿ ಇತ್ತೀಚೆಗೆ ಟ್ರೆಂಡ್ ಆಗಿರುವ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋಣ ಅಂತ ಒಂದು ವಿಭಿನ್ನ ಪ್ರಯತ್ನ ನಡೆಸಿದ್ದಾರೆ. ಆದರೆ ಆ ಶೂಟಿಂಗ್ ವರವಾಗುವ ಬದಲು ಇವ್ರ ಬದುಕಿಗೆ ಶಾಪವಾಗಿ ಪರಿಣಮಿಸಿದೆ. ಆಧಾರದ ಮೇಲೆ ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪ್ರೀ ವೆಡ್ಡಿಂಗ್ ಶೂಟ್ ಕಾರಣಕ್ಕೆ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಯೊಬ್ಬರಿಗೆ ಐಸಿಯುನಲ್ಲಿ ಶಸ್ತ್ರಚಿಕಿತ್ಸೆ ನಡೆಸುವ ರೀತಿ ಒಂದು ತಾಲೀಮು ಮಾಡುವ ಶೂಟ್ ಮಾಡಿಸಿದ್ದಾರೆ. ಶೂಟಿಂಗ್ ನಡೆಸುವ ವೇಳೆ ಅಲ್ಲಿದ್ದ ಮಂದಿಯ ಖುಷಿಗೆ ಪಾರವೇ ಇದ್ದಂತಿಲ್ಲ. ಆ ವಿಡಿಯೋವನ್ನು ಒಮ್ಮೆ ನೋಡಿದಾಗ ಇದು ಖರೆ ಅನಿಸ್ಬಿಡುತ್ತೆ.
ಸಂತಸ ಅರಳುವ ಸಮಯ, ಮರೆಯೋಣ ಚಿಂತೆಯ.
ಈ ಸಂತಸ ಅರಳುವ ಸಮಯ ಮುದುಡಲು ಬಹಳ ಸಮಯವೇನೂ ಬೇಕಾಗಲಿಲ್ಲ. ಚಿತ್ರೀಕರಣ ಮಾಡಿದ್ದ ವಿಡಿಯೋವನ್ನು ಅನೇಕ ಕಡೆ ಶೇರ್ ಮಾಡಲಾಗಿದೆ. ಅನೇಕ ಮಾಧ್ಯಮಗಳು ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ವೈರಲ್ ಆಗಿದ್ದೇ ತಡ ವೈದ್ಯರು ಸರ್ಕಾರಿ ಆಸ್ಪತ್ರೆಯನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ, ಇದು ತಪ್ಪು ಎಂಬ ಅಭಿಪ್ರಾಯಗಳು ಸಾರ್ವಜನಿಕವಾಗಿ ಕೇಳಲಾರಂಭಿಸಿತು. ಕೂಡಲೇ ಎಚ್ಚೆತ್ತ ಡಿಎಚ್ಒ ವೈದ್ಯಾಧಿಕಾರಿಯ ಎಡವಟ್ಟಿನ ಕೆಲಸಕ್ಕೆ ನೋಟಿಸ್ ನೀಡಿ ಕೆಲಸದಿಂದ ವಜಾ ಮಾಡಲು ತೀರ್ಮಾನ ತೆಗೆದುಕೊಂಡಿದ್ದಾರೆ.
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಇನ್ನೇನು ಕೆಲವೇ ದಿನಗಳಲ್ಲಿ ದಾಂಪತ್ಯ ಬದುಕಿಗೆ ಅಡಿಯಿಟ್ಟು ಬದುಕಿನ ಮಧುರ ಕ್ಷಣಗಳನ್ನು ಕಳೆಯಬೇಕಿದ್ದ ಈ ವೈದ್ಯ ಮಾಡಿಕೊಂಡ ಎಡವಟ್ಟಿಗೆ ಇದ್ದ ಒಂದು ಕಸುಬನ್ನ ಕಳೆದುಕೊಂಡು ಅತ್ತ ಮದುವೆಯ ಸಂಭ್ರಮನೂ ಇಲ್ಲ, ಇತ್ತ ಉದ್ಯೋಗನೂ ಇಲ್ಲ ಎಂಬಂತಾಗಿ ಚಡಪಡಿಸುವಂತಾಗಿದೆ. ಅದಕ್ಕೆ ಹೇಳೋದು, ಅತಿಯಾದ ಆತ್ಮವಿಶ್ವಾಸ ಆಪತ್ತುಗಳಿಗೆ ರಹದಾರಿ ಅಂತ. ಏನಂತೀರಾ ಸ್ನೇಹಿತರೆ?